ಧರ್ಮ ಕರ್ಮ ಸಂಯೋಗ ಅಂದರೆ ಏನು ಅನ್ನೋದನ್ನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಮೊದಲು ಧರ್ಮದ ಬಗ್ಗೆ ತಿಳ್ಕೊಳ್ಳೋಣ. ಧರ್ಮ ಅಂದರೆ ಏನು? ಸಾಕಷ್ಟು ಜನ ಮತಗಳನ್ನು ಧರ್ಮ ಅಂತ ತಿಳ್ಕೊಂಡಿರ್ತಾರೆ. ಸಾಕಷ್ಟು ಜನ ಹಾಗೆ ತಿಳ್ಕೊಂಡಿದ್ದಾರೆ. ಉದಾಹರಣೆ, ಇಸ್ಲಾಮಿಕ್ ಧರ್ಮ ಅಂತಾರೆ, ಕ್ರೈಸ್ತ ಧರ್ಮ ಅಂತಾರೆ, ಬೌದ್ಧ ಧರ್ಮ ಅಂತಾರೆ, ಹಿಂದೂ ಧರ್ಮ ಅಂತಾರೆ. ಇದು ಯಾವುದು ಧರ್ಮಗಳಲ್ಲ, ಇದೆಲ್ಲ ಮತಗಳು, ಅಂದರೆ ಪಂಥಗಳು ಅಂತ ನಾವಿದನ್ನು ವಿಭಜನೆ ಮಾಡಿಕೊಳ್ಬಹುದು. ಧರ್ಮ ಅಂದರೆ ಮೂಲವಾಗಿ ಈ ಭೂಮಂಡಲದಲ್ಲಿ ಎಲ್ಲ ಜೀವಿಗಳಿಗೂ ವಿಶೇಷವಾಗಿ ಮನುಷ್ಯನನ್ನು ನಾವು ಮೊದಲ ಆದ್ಯತೆ ಮಾನ್ಯತೆಯನ್ನು ಕೊಡ್ತೀರಿ. ಈ ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೂ ಅಥವಾ ಮನುಕುಲ ಈ ಭೂಮಂಡಲದಲ್ಲಿ ಇರುವವರೆಗೂ ನಿಸರ್ಗವನ್ನು ಅರ್ಥ ಮಾಡಿಕೊಂಡು ಅದರೊಂದಿಗೆ ಹೆಜ್ಜೆ ಹಾಕ್ತಾ ನಾವು ನಡೆಯೋದೇನಿದೆಯಲ್ಲ, ಇದನ್ನು ಧರ್ಮ ಅಂತ ಕರೀತಾರೆ. ಮೂಲವಾಗಿ ಅದನ್ನು ಮಾನವ ಧರ್ಮ ಅಂತ ನಾವು ಕರಿಬಹುದು ಅಥವಾ ನಿಸರ್ಗ ಧರ್ಮ ಅಂತ ಕರಿಬಹುದು. ಈ ಧರ್ಮದ ಬಗ್ಗೆ ನಾವು ಹೆಚ್ಚಾಗಿ ಅಧ್ಯಯನ ಮಾಡಿದಾಗ, ಅದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಂಡಾಗ ನಾವು ಜೀವನವನ್ನು ನಡೆಸ್ಕೊಂಡು ಹೋಗೋದು ಬಹಳ ಬಹಳ ಸುಲಭ ಆಗುತ್ತೆ. ಕೆಲವರು ಈ ಒಂದು ಧರ್ಮವನ್ನು ಅವರದೇ ಆದಂತಹ ಹಾದಿಯಲ್ಲಿ ಅವರ ಒಂದು ಮನಸ್ಥಿತಿ ಪರಿಸ್ಥಿತಿಗೆ ಅನುಗುಣವಾಗಿ ಚಿತ್ರ ವಿಚಿತ್ರವಾಗಿ ಅವರಿಗೆ ಬೇಕಾದಂತಹ ರೂಪವನ್ನು ಕೊಟ್ಟು ಆ ಒಂದು ಹಾದಿಯಲ್ಲಿ ನಡೆಯೋದನ್ನು ಧರ್ಮ ಅಂತ ಕರೀತಾರೆ. ಖಂಡಿತವಾಗ್ಲೂ ಇದು ಧರ್ಮ ಅಲ್ಲ, ಇದು ಒಂದು ಮತ. ಈ ಮತಕ್ಕೂ ಧರ್ಮಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ, ಆಕಾಶ ಭೂಮಿಯಷ್ಟು ವ್ಯತ್ಯಾಸವಿದೆ. ಅದಕ್ಕೆ ಮೊದಲು ಧರ್ಮದ ಬಗ್ಗೆ ಹೇಳಿ ಆಮೇಲೆ ನಿಮಗೆ ನೆಕ್ಸ್ಟ್ ಕರ್ಮದ ಬಗ್ಗೆ ಹೇಳೋದಕ್ಕೆ ಮುಂದೆ ಹೋಗ್ತೀನಿ. ಆ ಧರ್ಮ ತಿಳ್ಕೊಂಡ್ರೆ ಕರ್ಮ ನಮಗೆ ಬಹಳ ಬಹಳ ಅನುಕೂಲ ಆಗುತ್ತೆ. ಆದ್ದರಿಂದ ಮೊದಲನೇದಾಗಿ ಈಗ ಧರ್ಮ ಅಂತ ಹೇಳಿದ್ನಲ್ಲ, ಧರ್ಮ ಅಂದರೆ ಮಾನವ ಧರ್ಮ ಅಂದರೆ ಏನು ಅಂತಂದರೆ, ನೀವೆಲ್ಲರೂ ಮಾನವೀಯತೆ ಅಂತ ಕೇಳಿರ್ತೀರ. ಮನುಷ್ಯನಿಗೆ ಮನುಷ್ಯತ್ವ, ಮಾನವೀಯತೆ ಅಂತ. ಈ ಒಂದು ಮಾನವೀಯತೆ ಅಥವಾ ಮನುಷ್ಯತ್ವವನ್ನೇ ನಾವು ಧರ್ಮಕ್ಕೆ ಬೇಕಾದರೆ ಹೋಲಿಸ್ಕೊಳ್ಬಹುದು. ಅದು ಧರ್ಮ ಅಲ್ಲ, ಅದಕ್ಕೆ ಬೇಕಾದರೆ ಹೋಲಿಸ್ಕೊಳ್ಬಹುದು. ಇದಕ್ಕೂ ಮುಂಚಿತವಾಗಿ ಪ್ರಾಣಿ ಮತ್ತು ಪಕ್ಷಿಗಳು, ಜಲಚರಗಳು, ಕ್ರಿಮಿಕೀಟಗಳು ಇದೆಲ್ಲದಕ್ಕೂ ವಿಭಿನ್ನವಾಗಿ ಮನುಷ್ಯ ಹೇಗೆ ಕಾಣ್ತಾನೆ? ಈ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ, ಕ್ರಿಮಿಕೀಟಗಳಿಗೆ ಬುದ್ಧಿ ಇದೆ, ಅತಿ ಬುದ್ಧಿನೂ ಇದೆ, ಆದರೆ ಜ್ಞಾನ ಇಲ್ಲ ಅದಕ್ಕೆ. ಮನುಷ್ಯನಿಗೆ ಬುದ್ಧಿ ಇದೆ, ಅತಿ ಬುದ್ಧಿ ಇದೆ, ಜ್ಞಾನ ಕೂಡ ಇದೆ. ಆದ್ರಿಂದ ಇವತ್ತು God made law, nature made law, ಮ್ಯಾನ್ ಮೇಡ್ ಲಾ ಅಂತ ಬಂದಿರುತ್ತೆ. ಅಂದರೆ ಭಗವಂತ ಸೃಷ್ಟಿಸಿರುವಂತಹ ಈ ಒಂದು ಬ್ರಹ್ಮಾಂಡ, ಆ ಬ್ರಹ್ಮಾಂಡದೊಳಗಡೆ ಸೌರಮಂಡಲ, ಸೌರಮಂಡಲದಲ್ಲಿ ಭೂಮಂಡಲ, ಭೂಮಂಡಲದಲ್ಲಿ ಎಲ್ಲ ಮಾನವರು ಜೀವಿಸ್ತಾರೆ. ಆದರೆ ಮಾನವನಿಗೆ ಜ್ಞಾನ ಇರೋದ್ರಿಂದ ಸಾಕಷ್ಟು ವಸ್ತುಗಳನ್ನು ಅವನು ವೈಜ್ಞಾನಿಕವಾಗಿ ಆವಿಷ್ಕಾರ ಮಾಡಿದ್ದಾನೆ. ಸೊ ಹಿಂದಿನ ಕಾಲದಲ್ಲಿ ಅಂದರೆ ಆದಿಮಾನವರು ಹೇಗೆ ಬದುಕ್ತಾ ಇದ್ರು, ಅವರು ಆ ಟೂಲ್ಸ್ಗಳನ್ನೆಲ್ಲ ಕಲ್ಲಲ್ಲಿ ಮಾಡ್ಕೊಳ್ತಾ ಇದ್ರು. ಇವತ್ತೇನು ಚಾಕು, ಕತ್ತಿ, ಮಚ್ಚು ಈ ಥರದ್ದೆಲ್ಲ ಕತ್ತರಿಸೋಕ್ಕೆ ಅಂತ ಉಪಯೋಗಿಸ್ತೀರಿ, ಅದನ್ನು ಅವರು ಶಾರ್ಪ್ ಆಗಿರುವಂತಹ ಕಲ್ಲುಗಳಲ್ಲಿ ಉಪಯೋಗಿಸ್ತಾ ಇದ್ರು. ಅದು ಪ್ರಾಣಿ ಪಕ್ಷಿಗಳು ಯಾಕೆ ಮಾಡ್ಕೊಳ್ಳೋದಿಲ್ಲ? ಯಾಕೆ ಅಂದರೆ ಅವಕ್ಕೆ ಜ್ಞಾನ ಇಲ್ಲ, ಕೇವಲ ಬುದ್ಧಿ ಇದೆ, ಅತಿ ಬುದ್ಧಿ ಇದೆ. ಮನುಷ್ಯನಿಗೆ ವಿಶೇಷವಾಗಿ ಈ ಜ್ಞಾನ ಒಂದು ಸಿಕ್ಕಿರೋದ್ರಿಂದ ಅವನು ಇಷ್ಟೆಲ್ಲ ಮಾನವ ನಿರ್ಮಿತ ಜಗತ್ತನ್ನೇ ಮಾಡಿಬಿಟ್ಟಿದ್ದಾನೆ. ಇವತ್ತು ಎಷ್ಟೊಂದು ಪೊಲ್ಯೂಷನ್, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಒಂದಲ್ಲ ಸಾವಿರಾರು ಥರ ಮಾಲಿನ್ಯಗಳು ಜಗತ್ತಲ್ಲಿದೆ. ಇದೆಲ್ಲ ಏನು ಅಂದರೆ ಮಾನವನಿಗೆ ಜ್ಞಾನ ಇರೋದ್ರಿಂದ ಇದೆಲ್ಲವೂ ಕೂಡ ಬಂದಿದೆ. ಈಗ ಧರ್ಮದ ಬಗ್ಗೆ ನಿಮಗೆ ಒಂದಷ್ಟು ಸಂಕ್ಷಿಪ್ತವಾದ ಮಾಹಿತಿ ಕೊಡೋದಕ್ಕೆ ಬಯಸ್ತೀನಿ. ಈ ರೀತಿ ಆ ಸನಾತನ ಧರ್ಮನ ನಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ್ರೆ ನಮ್ಮ ಬದುಕು ಕೂಡ ಸಾರ್ಥಕ ಮಾಡಿಕೊಳ್ಬಹುದು, ನಮ್ಮ ಕುಟುಂಬವನ್ನು ಸಾರ್ಥಕ ಮಾಡಿಕೊಳ್ಬಹುದು, ನಮ್ಮ ಅಕ್ಕಪಕ್ಕದ ಮನೆಯವರು, ಬಂಧು ಬಳಗದವರು, ಸಮಾಜವನ್ನು, ನಾಡನ್ನು, ದೇಶವನ್ನು ಸಮೃದ್ಧ ರಾಷ್ಟ್ರವನ್ನಾಗಿ ಮಾಡೋದಕ್ಕೆ ಈ ಧರ್ಮವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಅತ್ಯದ್ಭುತವಾಗಿ ಜೀವಿಸ್ಬೋದು. ಕೇವಲ ಒಬ್ಬರಲ್ಲ, ನಾಡು ಚೆನ್ನಾಗಿರುತ್ತೆ, ಮನುಷ್ಯನೂ ಚೆನ್ನಾಗಿರ್ತಾನೆ, ಪ್ರಾಣಿ ಪಕ್ಷಿಗಳು ಕೂಡ ಅತ್ಯದ್ಭುತವಾಗಿ ಜೀವಿಸೋದಕ್ಕೆ ಸಮೃದ್ಧವಾದಂತಹ ಸಮೃದ್ಧತೆ ಅಂತಂದರೆ ಕೆಲವರು ತಪ್ಪಾಗಿ ತಿಳ್ಕೊಂಡಿರ್ತಾರೆ, ಹಣ ಮಾಡಿದರೆ ಸಮೃದ್ಧತೆ ಅಂತ. ಅದು ಕೂಡ ಶ್ರೀಮಂತಿಕೆ ಹಾದಿಯಲ್ಲಿ ಬರ್ತದೆ. ಸಮೃದ್ಧವಾದ ಆದಂಥದ್ದು ಅಂದರೆ ಮೊದಲು ದೈಹಿಕ ಆರೋಗ್ಯ. ಈ ಒಂದು ಆರೋಗ್ಯವನ್ನು ನಾವು ಸಮೃದ್ಧವಾಗಿಗೊಳಿಸ್ಕೊಳ್ಬೇಕು. ಅದಾದ ನಂತರ ವ್ಯಾಪಾರ, ನಮ್ಮ ಸಂಬಂಧದಲ್ಲಿ ಮಾನವ ಸಂಘಜೀವಿ ಆಗಿರೋದ್ರಿಂದ ಸಂಬಂಧಗಳನ್ನು ಬಲಿಷ್ಠಪಡಿಸ್ಕೊಳ್ಬೇಕು. ಅಂದರೆ ಸಂಬಂಧದ ಮಹತ್ವವನ್ನು, ಸತ್ವವನ್ನು ತಿಳ್ಕೊಂಡು ಸಂಬಂಧವನ್ನು ಹೆಚ್ಚಿನ ಆದ್ಯತೆ ಮಾನ್ಯತೆ ಕೊಟ್ಟು ಅದಕ್ಕೆ ನಾವು ಮುಂದುವರಿತಾ ಹೋದರೆ ಇದನ್ನು ನಾವು ಸಮೃದ್ಧತೆ ಅಂತ ಕರಿತೀವಿ. ಇದ್ರ ಜೊತೆಗೆ ನಮ್ಮ ಅವಶ್ಯಕತೆ ಇರುವಂತಹ, ನಾವು ಯಾವ ದೇಶದಲ್ಲಿದ್ದೀರಿ, ಯಾವ ನಾಡಲ್ಲಿದ್ದೀರಿ, ಯಾವ ಊರಲ್ಲಿದ್ದೀರಿ, ಏನು ವೃತ್ತಿ ಮಾಡ್ತಾ ಇದ್ದೀರಿ, ಅದಕ್ಕೆ ಸಂಬಂಧಪಟ್ಟಂಥ ಪರಿಕರಗಳು ಅಂದರೆ ವಸ್ತುಗಳು, ಸಾಮಗ್ರಿಗಳು, ಪದಾರ್ಥಗಳು. ನಾವು ಒಂದೊಂದು ಪ್ರಾಂತ್ಯದಲ್ಲೂ ಒಂದೊಂದು ಆಹಾರ ಪದ್ಧತಿ ಇರ್ತವೆ. ಈ ಎಲ್ಲ ಆಹಾರ ಪದ್ಧತಿಗಳು ಅವರವರ ಮನಸ್ಥಿತಿ, ಪರಿಸ್ಥಿತಿಗೆ ಅನುಗುಣವಾಗಿ ವಾತಾವರಣಕ್ಕೆ ತಕ್ಕಂತೆ ಉಪಯೋಗಿಸ್ಕೊಳ್ತಾವ್ರೆ. ಆದರೂ ಕೂಡ ಈ ಒಂದು ಆಹಾರ ಪದಾರ್ಥದಲ್ಲ ಇದರಲ್ಲಿ ಸಮೃದ್ಧತೆಯನ್ನು ಕಾಣಬೇಕು. ಅಂತಿಮವಾಗಿ ನಮಗೆ ಶ್ರೀಮಂತಿಕೆ ಅಂದರೆ ಈಗ ವ್ಯವಹಾರಕ್ಕೋಸ್ಕರ ಏನು ಹಣ ಅಂತ ಕರೀತಾರೆ, ದುಡ್ಡು ಅಂತ ಕರೀತಾರೆ. ವ್ಯಾಪಾರ ವ್ಯವಹಾರದಿಂದ ನಾವು ಅದನ್ನು ಗಳಿಸಬಹುದು. ದುಡಿಮೆ ಮಾಡೋದ್ರ ಮೂಲಕ, ಸಂಪಾದನೆ ಮಾಡೋದ್ರ ಮೂಲಕ ನಾವು ಅದನ್ನು ಗಳಿಸಬಹುದು.
ಓವರಾಲ್ ಆಗಿ ಧರ್ಮ ಅಂತಂದರೆ ಮೂಲವಾಗಿ ಇದೆಲ್ಲವೂ ಕೂಡ ನಾವು ಹಿನ್ನೆಲೆಯನ್ನು ತಿಳ್ಕೊಂಡಾಗ ಆ ಧರ್ಮದ ಒಂದು ಆಚರಣೆ ನಮಗೆ ಪ್ರಾಪ್ತಿಯಾಗುತ್ತೆ ಹೊರತು ಖಂಡಿತವಾಗ್ಲೂ ಯಾವುದೇ ಶಾಸ್ತ್ರ ಸಂಪ್ರದಾಯಗಳು, ಮತಗಳು ಧರ್ಮ ಆಗೋದಕ್ಕೆ ಸಾಧ್ಯವಿಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಸರ್ಗ ಧರ್ಮ ಇದು ಬಹಳ ಅತ್ಯಮೂಲ್ಯವಾದದ್ದು. ಈ ಧರ್ಮವನ್ನು ನಾವು ತಿಳ್ಕೊಂಡ್ರೆ ಮಾನವ ಧರ್ಮ ಆ ಒಂದು ನಿಸರ್ಗ ಧರ್ಮದ ಮೂಲವಾಗಿ ಆ ಹಾದಿಯಲ್ಲಿ ನಾವು ನಡಿಬೇಕಾಗುತ್ತೆ. ಇದನ್ನು ನಾವು ಧರ್ಮ ಅಂತ ಕರಿಬಹುದು.